ಈಗ ಇಂಜಿನಿಯರಿಂಗ್ ಕಾಲೇಜ್ ಇಟ್ಕೊಂಡವರೇ ಕುಬೇರರು. ಎಸ್, ಸೀಟ್ ಸೇಲ್ ಮಾಡಿದ್ರೆ ಬಂದ್ ಬೀಳುತ್ತೆ ಕೋಟಿ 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 ಕೋಟಿ. ಕಾಲೇಜು ಬೋರ್ಡ್ ಇದ್ರೆ ಸಾಕು, ಯಾವ ನಿಯಮನೂ ಬೇಕಿಲ್ಲ, ಏನು ಬೇಕಿಲ್ಲ. ಬೆಂಗಳೂರಲ್ಲಿ ಮತ್ತೊಂದು ಇಂಜಿನಿಯರಿಂಗ್ ಕಾಲೇಜು ಕರ್ಮಕಾಂಡ ಬಯಲಾಗಿದೆ. ಬಯಲಾಯಿತು ಪ್ರತಿಷ್ಠಿತ BMS ಕಾಲೇಜಿನ ಸೀಟು ಹಗರಣ. ಯಾರು ಮಾಡದ ರೀತಿಯಲ್ಲಿ BMS ಅಲ್ಲಿ ಸೀಟು ಗೋಲ್ಮಾಲ್ ನಡೆದಿದೆ. ಸೀಟ್ ಬ್ಲಾಕಿಂಗ್ ಮಾಡಿ ಗೋಲ್ಮಾಲ್ ಮಾಡೋದು ಕಾಮನ್, ಆದ್ರೆ BMS ಕಾಲೇಜಲ್ಲಿ ಸೀಟೇ ಘೋಷಿಸದೆ ಭಾರಿ ಗೋಲ್ಮಾಲ್ ನಡೆದಿದೆ. BMS engineering ಕರ್ಮಕಾಂಡ ಹೇಗ್ ನಡೀತು ಗೊತ್ತಾ? ಹೇಗ್ ನಡೀತು ಗೊತ್ತಾ? ಎಲ್ಲ ವಿಚಾರಗಳನ್ನ ಹೇಳ್ತಾ ಹೋಗ್ತೀವಿ. ಪ್ರತಿಷ್ಠಿತ BMS college, BMS ಕಾಲೇಜಲ್ಲಿ ದೊಡ್ಡ ಕರ್ಮಕಾಂಡ ನಡೆದಿದೆ. ಇಂಜಿನಿಯರಿಂಗ್ ಕಾಲೇಜ್ ಇಟ್ಕೊಂಡವರೇ ಈಗ ಕುಬೇರರು. ಎಸ್, ಸೀಟ್ ಸೇಲ್ ಮಾಡಿದ್ರೆ ಬಂದ್ ಬೀಳುತ್ತೆ ಕೋಟಿ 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 ಕೋಟಿ. ಯಾರೋ ಬಡ ಮಕ್ಕಳು ಎಕ್ಸಾಮ್ ಬರಿಬೇಕು, ಅದನ್ನ ಇವರು ಬ್ಲಾಕ್ ಮಾಡಿಸೋದು, ಅದನ್ನ ಶ್ರೀಮಂತರಿಗೆ ಕೋಟಿ ಕೋಟಿಗೆ ಮಾರುವಂಥದ್ದು, ಕೋಟಿ ಕೋಟಿಗೆ ಮಾರುವಂಥದ್ದು. ಯಾರೋ ಒಬ್ರು ಎಕ್ಸಾಮ್ ಬರೀತಾರೆ, ಇನ್ನೊಬ್ರು ಅದನ್ನ ಬ್ಲಾಕ್ ಮಾಡ್ತಾರೆ, ಇನ್ನೊಬ್ರು ಅದ್ರ ಬೇರೆಯವರಿಗೆ ಕೊಟ್ಬಿಡ್ತಾರೆ. ಅಲ್ಲಿ 2 ಕೋಟಿ 3 ಕೋಟಿ ಒಂದೊಂದು ಸೀಟಿಗೆ, ಒಂದೊಂದು ಸೀಟಿಗೆ 2-3 ಕೋಟಿ ಈ ರೀತಿ ಪೀಕುವಂಥದ್ದು ಶ್ರೀಮಂತರ ಹತ್ರ. ಆದ್ರೆ ಬಡವ್ರ ಗತಿ, ಅವರು ಕಷ್ಟಪಟ್ಟು ಎಕ್ಸಾಮ್ ಬರೆದು ಎಲ್ಲವನ್ನ ಮಾಡಿ ಅವರು ಯಾವುದೋ ಒಂದು BSc ಇನ್ನೊಂದು ಮತ್ತೊಂದರಲ್ಲಿ ನೀವು ಇದಕ್ಕೆ ಸೂಟ್ ಆಗಲ್ಲ, ನೀವು ಅದು ಮಾಡಿ ಚೆನ್ನಾಗಿರತ್ತೆ ಅಂತ ಹೇಳಿ ಅವರನ್ನ ಆ ಕಡೆ ಕಳಿಸಿ ಇದನ್ನ ಬ್ಲಾಕ್ ಮಾಡೋದು. ಬ್ಲಾಕ್ ಮಾಡಿ ಶ್ರೀಮಂತರು ಬರ್ತಾರಲ್ಲ ಅವರಿಗೆ ಒಂದಿಷ್ಟು ಕೋಟಿಗೆ ಮಾರುವಂಥದ್ದು. ಈ ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜು ಈ ರೀತಿಯ ಒಂದು ಸೀಟ್ ಹಗರಣದಲ್ಲಿ ಭಾಗಿಯಾಗುವಂಥದ್ದು ಇದು ಕಾಮನ್ ಆಗಿದೆ.